ಆರ್ಆರ್ ನಗರದಲ್ಲಿ ಮುಂದುವರೆದ ಮುನಿರತ್ನ ವರ್ಸಸ್ ಕುಸುಮ. ಯುಗಾದಿ ಹಬ್ಬಕ್ಕೆ ಫ್ಲೆಕ್ಸ್ ಹಾಕಿಸೋ ವಿಚಾರಕ್ಕೆ ವಾರ್. ಮುನಿರತ್ನ ಫೋಟೋ ಬಳಸಿ ಕ್ಷೇತ್ರದ ಎಲ್ಲೆಡೆ ಪ್ರಚಾರ. ಲಗ್ಗೆರೆ ವಾರ್ಡ್ನಲ್ಲಿ ಮುನಿರತ್ನ ಫ್ಲೆಕ್ಸ್ ಹಾಕಿದ್ದಕ್ಕೆ ಆಕ್ರೋಶ. ಫ್ಲೆಕ್ಸ್ ಹಾಕಿದ್ದಕ್ಕೆ ವಾಲೆ ವಿಜಿ ಅನ್ನೋ ಬಿಜೆಪಿ ಕಾರ್ಯಕರ್ತನ ಮೇಲೆ ಕಾಂಗ್ರೆಸ್ ನಾಯಕರಿಂದ ಧಮಕಿ. ಸಿದ್ದೇಗೌಡ ಅನ್ನೋ ಕಾಂಗ್ರೆಸ್ ಮುಖಂಡನಿಂದ ಧಮಕಿ. ಬಿಜೆಪಿ ಬಿಜೆಪಿ ನಾಯಕರ ಫ್ಲೆಕ್ಸ್ ಹಾಕು ಬೇಡ ಅನ್ನಲ್ಲ, ಆದ್ರೆ ಮುನಿರತ್ನ ಫ್ಲೆಕ್ಸ್ ಹಾಕದಂತೆ ತಾಕೀತು. ಕ್ಷೇತ್ರದಲ್ಲಿ ಹಾಕಿದ್ದ ಫ್ಲೆಕ್ಸ್ ಮೇಲೆ ಫೋರ್ ಟ್ವೆಂಟಿ ಮುನಿರತ್ನ ಅಂತ ಬರೆದು ಆಕ್ರೋಶ. ಫ್ಲೆಕ್ಸ್ ಹರಿದು ಹಾಕಿ ಆಕ್ರೋಶ ಹೊರಹಾಕಿದ ಕಾಂಗ್ರೆಸ್ ಮುಖಂಡರು. ಕುಸುಮಾ ಕಡೆಯವರಿಂದ ಫ್ಲೆಕ್ಸ್ ಹರಿದು ಹಾಕಿರೋ ಆರೋಪ.